Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶ್ರಾವಣ ಶನಿವಾರದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ಬರುವಂತಹ ಪ್ರತಿ ಶನಿವಾರವೂ ಕೂಡ ವಿಶೇಷವಾಗಿ ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಮಾಡಲಾಗತ್ತೆ. ಅದರಲ್ಲೂ ಮೊದಲನೇ ವಾರ ಹಾಗೆ ಕೊನೆಯ ವಾರ ವಿಶೇಷವಾಗಿ ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವ ರೀತಿ ಮಾಡಬೇಕು, ಹಾಗೆ ಯಾವ ವಿಧವಾಗಿ ಮಾಡೋದ್ರಿಂದ ನಾವು ಸ್ವಾಮಿಗೆ ಹತ್ತಿರವಾಗ್ಬೋದು, ಹಾಗೆ ನಮ್ಮ ಅನಿಸಿಕೆಗಳು ಹಾಗೆ ಕನಸುಗಳನ್ನು ಆ ಸ್ವಾಮಿ ಈಡೇರಿಸ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಮೊದಲನೇದಾಗಿ ಶ್ರಾವಣ ಮಾಸದಲ್ಲಿ ಈ ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಮಾಡ್ತೀರಾ ಅಂತಂದರೆ ಏಳು ವಾರಗಳು ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದು ವಾರ ಮಾಡ್ತೀವಿ ಅಂದರೂ ಕೂಡ ಈ ರೀತಿ ಸರಳವಾಗಿ ನೀವು ಪೂಜೆಯನ್ನು ಮಾಡ್ಬೋದು. ಮೊದಲನೇದಾಗಿ ಯಾವ ಜಾಗದಲ್ಲಿ ಪೂಜೆಯನ್ನು ಮಾಡ್ತೀರೋ, ಅಂದರೆ ನಿಮ್ಮ ದೇವ್ರ ಮನೇಲಾಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ಆ ಜಾಗದಲ್ಲಿ ಪೂಜೆ ಮಾಡುವಂಥ ಸ್ಥಳವನ್ನು ಸ್ವಚ್ಛ ಮಾಡಿಕೊಂಡು ಅನಂತರ ಒಂದು ಪೀಠವನ್ನು ಇಟ್ಟು ಪೀಠದ ಮೇಲೆ ಶಂಖ ಚಕ್ರ ನಾಮದ ರಂಗೋಲಿಯನ್ನು ಹಾಕೋಬೇಕು. ಆ ರಂಗೋಲಿಗೆ ಅರಿಶಿನ ಕುಂಕುಮ ಹಾಕಿ ಅಲಂಕಾರವನ್ನು ಮಾಡಬೇಕಾಗತ್ತೆ. ಅನಂತರ ನಿಮ್ಮ ಮನೆಯಲ್ಲಿರುವಂಥ ವೆಂಕಟೇಶ್ವರ ಸ್ವಾಮಿ ಫೋಟೋವನ್ನು ಇಟ್ಕೋಬೇಕು. ವೆಂಕಟೇಶ್ವರ ಸ್ವಾಮಿ ಫೋಟೋ ಇಲ್ಲದೇ ಇರೋರು ವಿಷ್ಣುವಿನ ಯಾವುದೇ ಅವತಾರ ಇರುವಂಥ ಫೋಟೋವನ್ನು ಕೂಡ ನೀವು ಇಟ್ಕೊಬೋದು. ಅಂದರೆ ನರಸಿಂಹಸ್ವಾಮಿ ಅಥವಾ ಕೃಷ್ಣ, ರಾಮನ ಫೋಟೋ ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು. ಫೋಟೋವನ್ನು ಮೊದಲಿಗೆ ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮವನ್ನು ಇಟ್ಟು ಗಂಧವನ್ನು ಇಟ್ಟು ಅಲಂಕಾರ ಮಾಡ್ಕೋಬೇಕು. ಅನಂತರ ಫೋಟೋಗೆ ಹೂಗಳಿಂದ ಅಲಂಕಾರ ಮಾಡಬೇಕು. ವಿಷ್ಣುವಿಗೆ ತುಳಸಿ ಅಂದರೆ ತುಂಬಾ ಪ್ರೀತಿ, ಹಾಗಾಗಿ ಅವತ್ತಿನ ದಿನ ಸಾಧ್ಯವಾದರೆ ತುಳಸಿ ಹಾರವನ್ನು ಹಾಕಿ ಅಥವಾ ತುಳಸಿ ದಳಗಳಿಂದ ಅಲಂಕಾರವನ್ನು ಮಾಡಬೇಕು. ಅನಂತರ ಎರಡು ದೀಪಗಳನ್ನು ಹಚ್ಚಿ ಇಡಬೇಕಾಗತ್ತೆ. ತುಪ್ಪದ ದೀಪಗಳಾದರೂ ಪರವಾಗಿಲ್ಲ ಅಥವಾ ಎಣ್ಣೆ ದೀಪಗಳನ್ನಾದರೂ ಪರವಾಗಿಲ್ಲ. ಫೋಟೋ ಅಕ್ಕಪಕ್ಕದಲ್ಲಿ ಎರಡು ದೀಪಗಳನ್ನು ಹಚ್ಚಿಟ್ಟು ಅನಂತರ ಅಕ್ಕಿ ಹಿಟ್ಟಿನ ದೀಪಗಳನ್ನು ಇಡಬೇಕಾಗತ್ತೆ. ಅಕ್ಕಿ ಹಿಟ್ಟಿನ ದೀಪಗಳನ್ನು ಏಳು ಸಂಖ್ಯೆಯಲ್ಲಿ ಮಾಡ್ಕೊಳ್ಬೇಕು. ಏಳು ಸಮನಾದ ದೀಪಗಳನ್ನು ನೀವು ಮಾಡ್ಕೊಬೋದು. ಅಕ್ಕಿಗೆ ಸ್ವಲ್ಪ ಬಾಳೆಹಣ್ಣಾಗಲಿ ಅಥವಾ ಬೆಲ್ಲವನ್ನಾಗಲಿ ಮಿಕ್ಸ್ ಮಾಡಿಕೊಂಡು ಅನಂತರ ಅದನ್ನು ಗಟ್ಟಿಯಾಗಿ ಕಲಸಿ ಅದರಲ್ಲಿ ಮಾಡುವಂಥ ದೀಪ ಇದು. ಏಳು ದೀಪಗಳ ಬದಲಾಗಿ ನಾವು ಒಂದೇ ದೀಪ ಮಾಡ್ತೀವಿ ಅಂದರೆ ದೊಡ್ಡದಾಗಿರುವಂಥ ಒಂದು ದೀಪ ಮಾಡಿ ಏಳು ಬತ್ತಿಗಳನ್ನು ಆ ದೀಪಕ್ಕೆ ಹಾಕಿ ನೀವು ದೀಪವನ್ನು ಹಚ್ಬೋದು. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೆ ಅಂತ ಪ್ರತ್ಯೇಕವಾಗಿ ಏಳು ದೀಪಗಳನ್ನು ಮಾಡಿ ಇಟ್ಟಿದ್ದೀನಿ. ಹಾಗೆ ಒಂದೇ ಒಂದು ದೀಪ ಹಚ್ತೀವಿ ಅನ್ನೋರ್ಗೂ ಕೂಡ ಗೊತ್ತಾಗಲಿ ಅಂದ್ಬಿಟ್ಟು ದೊಡ್ಡದಾಗಿರುವಂಥ ಒಂದು ದೀಪ ಮಾಡಿ ಅದರ ಅದಕ್ಕೇ ಏಳು ಬತ್ತಿಗಳನ್ನು ಹಾಕಿ ದೀಪ ಹಚ್ಚೋದು ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಶಂಖಚಕ್ರ ನಾಮ ಇರುವಂಥ ಆ ಒಂದು ದೀಪವನ್ನು ಒಂದು ವೀಳ್ಯದೆಲೆ ಮೇಲೆ ಇಟ್ಕೊಂಡಿದ್ದೀನಿ. ಅದರೊಳಗಡೆ ನೋಡಿ ಇಷ್ಟು ದೊಡ್ಡದಾಗಿರುವಂಥ ದೀಪವನ್ನು ಮಾಡಿಕೊಂಡು ಅದರಲ್ಲಿ ಎಣ್ಣೆಯನ್ನು ಹಾಕಿ ಏಳು ಬತ್ತಿಗಳನ್ನು ಎರಡೆರಡು ಜೋಡಿ ಮಾಡಿ ಹಾಕಿದ್ದೀನಿ. ಅನಂತರ ಆ ದೀಪಕ್ಕೂ ಕೂಡ ತುಳಸಿಯಿಂದ ಹೂಗಳಿಂದ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಇವಾಗ ಪೂಜೆಗೆಲ್ಲ ಸಿದ್ಧತೆ ಆಗಿದೆ. ನೈವೇದ್ಯಕ್ಕೆ ಅಂತ ಹಣ್ಣು ಇಟ್ಕೊಂಡಿದ್ದೀನಿ, ಹಾಗೆ ಕಾಯನ್ನು ಕೂಡ ಸಂಕಲ್ಪ ಮಾಡಿ ಇಟ್ಟಿದ್ದೀನಿ. ಇವಾಗ ಪೂಜೆಯನ್ನು ಶುರು ಮಾಡೋಣ. ಪೂಜೆ ಮಾಡೋದಕ್ಕಿಂತ ಮುಂಚೆ ಎಲ್ಲ ದೀಪಗಳನ್ನು ನಾವು ಹಚ್ಕೊಬೇಕು. ಏಳು ದೀಪಗಳನ್ನ ನಾವೇನು ಮಾಡಿ ಇಟ್ಕೊಂಡಿದ್ದೀವಿ, ಎಲ್ಲ ದೀಪಗಳನ್ನು ಕೂಡ ಹಚ್ಕೊಂಡು ದೇವ್ರನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಪೂಜೆಯನ್ನು ಶುರು ಮಾಡಬೇಕು. ಮೊದಲು ದೇವ್ರಿಗೆ ಹಾಗೆ ದೀಪಗಳಿಗೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಅನಂತರ ಧೂಪವನ್ನು ತೋರಿಸ್ಬೇಕು. ಧೂಪ ಆದ ನಂತರ ತುಳಸಿ ದಳಗಳಿಂದಾಗಲಿ ಅಥವಾ ಅಕ್ಷತೆಯಿಂದಾಗಲಿ ಬಿಡಿ ಹೂಗಳಿಂದಾಗಲಿ ಅರ್ಚನೆಯನ್ನು ಮಾಡಬೇಕಾಗತ್ತೆ. ವಿಷ್ಣುವಿನ ಅಷ್ಟೋತ್ತರಗಳನ್ನಾಗಲಿ ಅಥವಾ ಸಹಸ್ರನಾಮವನ್ನಾಗಲಿ ಹೇಳಿಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಅರ್ಚನೆ ಎಲ್ಲ ಆದ ನಂತರ ನೀವು ನೈವೇದ್ಯಕ್ಕೆ ಅಂತ ಏನು ಇಟ್ಕೊಂಡಿರ್ತೀರೋ ಹಣ್ಣು ಅಥವಾ ಸಿಹಿ ಏನಾದರೂ ಪಾಯಸವನ್ನು ಮಾಡಿದರೆ ಅದೆಲ್ಲದೂ ಕೂಡ ನೈವೇದ್ಯಕ್ಕೆ ಇಡಬೇಕು. ಕೆಲವರು ಬಾಳೆ ಎಲೆ ಮೇಲೆ ಎಲ್ಲ ನೈವೇದ್ಯ ಏನು ಮಾಡಿರ್ತಾರೋ ಅದೆಲ್ಲದನ್ನು ಕೂಡ ಬಡಿಸ್ತಾರೆ. ನಮ್ಮನೇಲಿ ಪಾಯಸ, ಅನ್ನ, ಮೊಸರನ್ನ ನೈವೇದ್ಯಕ್ಕೆ ಇಡ್ತೀವಿ. ಇನ್ನು ಕೆಲವರು ಮನೆಗಳಲ್ಲಿ ನಾನ್ ವೆಜ್ಜನ್ನು ಕೂಡ ಮಾಡಿ ನೈವೇದ್ಯಕ್ಕೆ ಇಡ್ತಾರೆ. ಅಂಥವರ ಮನೆ ಪದ್ಧತಿ ಪ್ರಕಾರ ನಿಮಗೆ ಯಾವ ರೀತಿ ಮುಂಚೆಯಿಂದ ನಡೆಸ್ಕೊಂಡು ಬಂದಿರ್ತೀರೋ ಆ ಥರ ಇಟ್ಟು ನೈವೇದ್ಯ ಮಾಡಿ ಅನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಿ ಹೂವು ಅಕ್ಷತೆ ಕೈಯಲ್ಲಿಟ್ಕೊಂಡು ಪ್ರದಕ್ಷಿಣೆ ಹಾಕಿ ಅಕ್ಷತೆ ಹೂವನ್ನು ದೇವರ ಹತ್ರ ಸಮರ್ಪಿಸಿ ನಿಮ್ಮ ಮನಸ್ಸಿನಲ್ಲಿರೋದನ್ನೆಲ್ಲನೂ ಕೂಡ ದೇವರ ಹತ್ರ ಹೇಳ್ಕೊಳ್ಬೇಕು. ಅನಂತರ ನಿಮ್ಮ ಮನೆಯಲ್ಲಿ ಪಡಿ ಕೇಳೋ ಅಂಥ ಪದ್ಧತಿ ಇದ್ದರೆ ಚಿಕ್ಕ ಮಕ್ಕಳನ್ನು ಅಥವಾ ಗಂಡಸರು ನಾಮವನ್ನು ಧರಿಸಿ ಒಂದು ಮೂರು ಜನ ಮನೆಗೆ ಹೋಗಿ ಪಡಿಯನ್ನು ತಗೊಂಡು ಬರಬೇಕು, ಅಂದರೆ ಭಿಕ್ಷಾಟನೆ ಮಾಡಬೇಕು ಅಂತ ಹೇಳ್ತಾರೆ. ಪಡಿ ಕೇಳಿ ತೊಗೊಂಡು ಬಂದಂತಹ ಧಾನ್ಯಗಳನ್ನು ಬಳಸಿ ಸಿಹಿ ನೈವೇದ್ಯವನ್ನು ಮಾಡಿ ನೀವು ಅದನ್ನು ಪ್ರಸಾದವಾದ ರೀತಿಯಲ್ಲಿ ಸೇವನೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಶ್ರಾವಣ ಶನಿವಾರದಂದು ಪೂಜೆಯನ್ನು, ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಮಾಡಬೇಕಾಗತ್ತೆ. ಏಳು ವಾರಗಳು ಮಾಡೋರು ಕೂಡ ಇದೇ ರೀತಿ ಮಾಡಬೇಕು, ಏಳು ಶನಿವಾರಗಳು. ಇನ್ನು ದೀಪ ಹಚ್ಚಿರುವಂಥ ಅಕ್ಕಿಟ್ಟಿನ ದೀಪಗಳಿದೆಯಲ್ಲ, ಅದನ್ನು ಯಾವುದಾದ್ರೂ ಹಸುವಿಗೆ ತಿನ್ನೋದಕ್ಕೆ ಕೊಡಬೇಕು. ಹಸುಗಳಿಲ್ಲ ಅಂತಂದರೆ ನೀರಿನಲ್ಲಿ ಕರಗಿಸಿ ಯಾವುದಾದ್ರೂ ಗಿಡದ ಕೆಳಗಡೆ ಹಾಕ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶ್ರಾವಣ ಶನಿವಾರದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.